ಸಂಬಂಧಪಟ್ಟಾಗೆ ಮೊನ್ನೆ ನಾನು 29ನೇ ತಾರೀಕು ಎಲ್ಲ ಅಧಿಕಾರಿಗಳದ್ದು, ಜಿಲ್ಲಾ ಪಂಚಾಯತ್, ಅದೇ ರೀತಿಯಲ್ಲಿ ನಮ್ಮ ಫಾರೆಸ್ಟ್ ಮತ್ತು ಎಲ್ಲ ಚೀಫ್ ಆಫೀಸರ್ಸ್, ತಹಶೀಲ್ದಾರ್ಸ್, EOಸ್ ಮತ್ತು ಎಲ್ಲ ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಎಲ್ಲ ಇಲಾಖೆಗಳ ಸಭೆಯನ್ನು ಮಾಡಿದ್ದೆ. ಅಲ್ಲಿ ಎಲ್ಲ ತಿಳಿಸಿರುವ ಮಟ್ಟಿಗೆ ಈಗ ನಗರಸಭೆಗಳಲ್ಲಿ ನಮಗೆ ಬೈಂದೂರು ಬಿಟ್ಟರೆ ಮತ್ತೆ ಎಲ್ಲೂ ಕೂಡ ಕುಡಿಯುವ ನೀರಿದ್ದು ಸಮಸ್ಯೆ ಬಂದಿಲ್ಲ. ಎಲ್ಲ ಈಗ ಪೈಪ್ ಲೈನಲ್ಲೇ ಕೊಡ್ತಾ ಇದ್ದಾರೆ. ಬೈಂದೂರಲ್ಲಿ ಒಂದು ಪಂಚಾಯತಿ ಏರಿಯಾದಲ್ಲಿ ಮಾತ್ರ ಅವರು ನೀರನ್ನು ಇದರದ್ದು ಉಪ್ಪು ನೀರು ಬಂದಿದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಟ್ಯಾಂಕರಲ್ಲಿ, ಅವರದೇ ಒಂದು ಟ್ಯಾಂಕರಲ್ಲಿ ನೀರನ್ನು ಕೊಡ್ತಾ ಇದ್ದಾರೆ. ಉಳಿದ ಹಾಗೆ ಅಲ್ಲಿರುವ ಬಾವಿಗಳದೆಲ್ಲ ಹೂಳು ತೆಗೆದು ಅದರಲ್ಲಿ ನೀರು ಸಿಕ್ಕಿದೆ, ಅದನ್ನೇ ನೀರು ಕೊಡ್ತಾ ಇದ್ದಾರೆ ಈಗ ಬೈಂದೂರಲ್ಲಿ. ಅದು ಬಿಟ್ಟರೆ ಉಳಿದ ಕಾರ್ಕಳ ಆಗಲಿ ಬೇರೆ ಎಲ್ಲೂ ಕೂಡ ಸಿದ್ಧ ಇಟ್ಕೊಂಡಿದ್ದಾರೆ ಟ್ಯಾಂಕರ್ಸ್ ಬೇಕಾದ್ರೆ, ಬಟ್ ಎಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಗ್ರಾಮ ಪಂಚಾಯತಿ ಏರಿಯಾಗೆ ಬಂದಾಗ ಬ್ರಹ್ಮಾವರದಲ್ಲಿ 3 ಗ್ರಾಮ ಪಂಚಾಯತ್ಗಳಲ್ಲಿ, ಅಂದ್ರೆ 3 ಹಳ್ಳಿ ಗ್ರಾಮಗಳಲ್ಲಿ ಕೊಡ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಪೂರ್ತಿ ಗ್ರಾಮ ಪಂಚಾಯತ್ ಇಲ್ಲ. ಅಲ್ಲಿ ಮುಖ್ಯವಾಗಿ ಕಳತ್ತೂರು, ಕರ್ಜೆ ಮತ್ತು ಇನ್ನೊಂದು ಯಾವುದು ಕೊಕ್ಕರ್ಣೆ 3 ಗ್ರಾಮಗಳಲ್ಲಿ, ಈ ಗ್ರಾಮ ಪಂಚಾಯತಿನ 3 ಗ್ರಾಮಗಳಲ್ಲಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಿನ್ನೆಯಿಂದ ಹೆಬ್ರಿಯಲ್ಲಿ ಒಂದು 2 ಏರಿಯಾದಲ್ಲಿ ಸಮಸ್ಯೆ ಬಂದಿದೆ. ಹೆಬ್ರಿ, ಬೆಳುವೆ ಮತ್ತು ಇನ್ನೊಂದು ಮುದ್ರಾಡಿ. ಅಲ್ಲಿ ಈಗ ನಿನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ. ತಕ್ಷಣ ಫೋನ್ ಬಂತು ನೀರಿನ ಸಮಸ್ಯೆ ಇದೆ ಅಂತ, ಅಲ್ಲಿ ಟ್ಯಾಂಕರ್ ಅಲ್ಲಿ ಕೊಡ್ತಾ ಇದ್ದಾರೆ. ಅದು ಬಿಟ್ರೆ ಬೇರೆ ಎಲ್ಲೂ ಕೂಡ ಇದುವರೆಗೆ ನಮ್ಗೆ ಮಾಹಿತಿ ಇಲ್ಲ. ಮತ್ತೆ ಈ ಏನೇ ಸಮಸ್ಯೆ ಆದ್ರೂ ಕೂಡ ನೀರಿಗೆ ಸಂಬಂಧಪಟ್ಟಾಗೆ ದೂರು ಬಂದ್ರೆ 24 ಗಂಟೆಗಳಲ್ಲಿ ಟ್ಯಾಂಕರ್ ನೀರು ಅಥವಾ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡಿ ಕೊಡಬೇಕು ಅನ್ನೋದನ್ನು ಸೂಚನೆ ಕೊಟ್ಟಿದ್ದೀವಿ. ಪ್ರೈವೇಟ್ ಬೋರ್ವೆಲ್ ಅನ್ನು ಹೈಯರ್ ಮಾಡುವಂಥದ್ದು ಅಥವಾ ಬೇರೆ ಯಾವ್ದಾದ್ರು ಎಲ್ಲಿ ನೀರಿದೆ ಖಾಸಗಿ ಹೊರತು ಅದನ್ನು ತಗೊಂಡು ಕೊಡುವಂಥದ್ದು ವ್ಯವಸ್ಥೆ ಮಾಡೋದಕ್ಕೆ ತಿಳಿಸಿದ್ದೇವೆ. ಉಳಿದ ಹಾಗೆ ಬೇರೆಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ನಮ್ಗೀಗ ವೆದರ್ ಫೋರ್ಕಾಸ್ಟ್ ಇದೆ, ಮುಂದಿನ 10 ದಿನಗಳ ಒಳಗಡೆ ಮಳೆ ಆಗುತ್ತೆ, ಒಳ್ಳೆ ಮಳೆ ಬರುತ್ತೆ ಅನ್ನುವಂತಹ ನಿರೀಕ್ಷೆ ಇದೆ. ಅದ್ರ ಜೊತೆಗೆ ಮುಖ್ಯವಾಗಿ ನಿಮ್ಮ ಮೂಲಕ ಒಂದು ಇದೇನಂದ್ರೆ, ಒಂದು ಈ ಸಿಡಿಲು ಅಲ್ಲಿ ತುಂಬಾ ಜನ ಸಾಯ್ತಾರೆ. ಕಳೆದ ವರ್ಷ ಸುಮಾರು 10 ಜನ ಸತ್ತಿದ್ದಾರೆ. ಮೊನ್ನೆನೂ ಕಾರ್ಕಳದಲ್ಲಿ ಒಂದು ಸಿಡಿಲು ಬಡಿದು ಮೊದಲ ಇದಕ್ಕೆ ಡೆತ್ ಆಗಿದೆ. ಒಂದು ಜನರಿಗೆ ಮತ್ತು ಜಾನುವಾರುಗಳಿಗೆ ಒಂದು ಇದು ಅವೇರ್ನೆಸ್ ಮೂಡಿಸುವಂಥದ್ದು ಜನರಿಗೆ, ಅದೊಂದು ಆಗ್ಬೇಕಾಗತ್ತೆ. ಅವರು ಸಾಧಾರಣ ಗುಡುಗು ಅಥವಾ ಸಿಡಿಲು ಬಂದಂತ ತಕ್ಷಣಕ್ಕೆ ಮನೆ ಒಳಗಡೆ ಅಥವಾ ಕಟ್ಟಡದ ಒಳಗಡೆ ಹೋಗುವಂಥದ್ದು, ಬಯಲು ಪ್ರದೇಶ, ಮತ್ತೆ ಕೈಯಲ್ಲಿ ಯಾವ್ದಾದ್ರು ಆಯುಧ, ಮೊಬೈಲ್ ಎಲ್ಲ ಇಟ್ಕೊಂಡು ಮಾಡಬಾರ್ದು. ಲಾಸ್ಟ್ ಟೈಮ್ ಒಂದು ಮೊಬೈಲ್ ಇಟ್ಕೊಂಡು ಮಾತಾಡ್ತಾ ಇರುವಾಗಲೇ ಅಂಗಳದಲ್ಲಿ ಅದು ಅಟ್ರಾಕ್ಟ್ ಆಗಿ ಡೆತ್ ಆಗಿರುವಂಥದ್ದು. ಆ ಕಾರಣಕ್ಕೋಸ್ಕರ ಮೊಬೈಲ್ ಅನ್ನು ಕೈಯಲ್ಲಿ ಇಟ್ಕೊಳ್ಳುವಂಥದ್ದು ಮತ್ತೆ ಇದು ಮಾಡುವಂಥದ್ದು ಮಾಡಬಾರ್ದು. ಬೇರೆ ಕಬ್ಬಿಣ ಯಾವ್ದಾದ್ರು ಆಯುಧಗಳನ್ನು ಇಟ್ಕೊಂಡು ಅವ್ರು ತಕ್ಷಣ ಮನೆಯೊಳಗಡೆ ಹೋಗ್ಬೇಕಾಗ್ತದೆ ಗುಡುಗೆ ಇದು ಮುನ್ಸೂಚನೆ ಬಂದ ತಕ್ಷಣ. ಅದೊಂದು ವ್ಯಾಪಕ ಅವೇರ್ನೆಸ್ ನಮ್ಮ ಜನರಿಗೆ ಬೇಕಾಗುತ್ತೆ. ಯಾಕಂದ್ರೆ ಸಾಧಾರಣವಾಗಿ ಅದರಲ್ಲಿ ತುಂಬಾ ಡೆತ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಒಂದು ಸಮುದ್ರದಲ್ಲಿ ಸ್ವಲ್ಪ ರಫ್ ಆಗುವ ಸಾಧ್ಯತೆ ಇದೆ ಅಂತ ಇದೆ, ಬಟ್ ನಮ್ಗೆ ಎಕ್ಸಾಕ್ಟ್ ಇನ್ನೂ ಮಾಹಿತಿ ಬಂದಿಲ್ಲ. ಛತ್ತೀಸ್ಗಢ ಬೇರೆ ಆ ಏರಿಯಾದಲ್ಲಿ ಛತ್ತೀಸ್ಗಢದಿಂದ ಪ್ರಾರಂಭ ಆಗಿ ಅದು ಯಾವುದು ತೆಲಂಗಾಣ, ಅಲ್ಲಿ ಸಮುದ್ರದಲ್ಲಿ ಸ್ವಲ್ಪ ರಫ್ನೆಸ್ ಶುರುವಾಗಿದೆ ಅಂತ. ಅದರಿಂದಾಗಿ ಅದರ ಇಂಪ್ಯಾಕ್ಟ್ ನಮಗೂ ಕೂಡ ಆಗ್ಬೋದು. ಅದರಿಂದಾಗಿ ಮೀನುಗಾರರು ಮತ್ತು ಮುಂದಿನ 3-4 ದಿನಗಳಲ್ಲಿ ಮೀನುಗಾರರು ಮತ್ತೆ ಟೂರಿಸ್ಟ್ಗಳು ಈ ಬೀಚ್ಗೆ ಹೋಗುವಂಥವ್ರು ಸ್ವಲ್ಪ ಜಾಗರೂಕರಾಗಿರ್ಬೇಕಾಗುತ್ತೆ. ಮತ್ತೆ ತಕ್ಷಣ ನಮಗೆ ಹವಾಮಾನ ಮುನ್ಸೂಚನೆ ಸಿಕ್ಕ ತಕ್ಷಣ ನಾವು ತಿಳಿಸ್ತೇವೆ. ನೀರಿಗೆ ಇಳಿಯುವಂಥದ್ದು, ಸೆಳೆತ ಇರುವ ಜಾಗದಲ್ಲಿ ಇಳಿಯುವಂಥದ್ದು ಮತ್ತೆ ಆಳಕ್ಕೆ ಹೋಗುವಂಥದ್ದು ಮಾಡಬಾರ್ದು. ಸ್ವಲ್ಪ ಮಳೆ ಮತ್ತು ಇದರದ್ದು ಗಾಳಿಯ ಸಂಭವ ಇರುವುದರಿಂದಾಗಿ ಟೂರಿಸ್ಟ್ಗಳು ಬೀಚ್ ಸೈಡಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ಬೇಕಾಗುತ್ತೆ.